ವೀಕ್ಷಕರೆಲ್ಲರಿಗೂ ಭವಿಷ್ಯವಾಣಿ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಸ್ನೇಹಿತರೆ, ವೃಷಭ ರಾಶಿಯವರ ವರ್ಷ 2024 ಏಪ್ರಿಲ್ ಮಾಸದ ಗ್ರಹಗತಿಗಳು ಹೇಗಿರಲಿವೆ ಎಂಬುದನ್ನು ತಿಳಿದುಕೊಳ್ಳೋಣ. ಕೌಟುಂಬಿಕ, ಸಾಮಾಜಿಕ ಜೀವನ ಹಾಗೂ ವ್ಯಾಪಾರ ವಹಿವಾಟು ಹೇಗೆ ನಡೆಯಲಿದೆ, ಅಲ್ಲದೆ ಯಾವೆಲ್ಲ ಸಮಸ್ಯೆಗಳು ನಿಮ್ಮನ್ನು ಈ ಮಾಸದಲ್ಲಿ ಕಾಡಲಿವೆ, ಅವುಗಳಿಗೆ ಪರಿಹಾರಗಳೇನು ಎಂಬುದನ್ನು ತಿಳಿಯಲು ಈ ವಿಡಿಯೋವನ್ನು ಸಂಪೂರ್ಣವಾಗಿ ವೀಕ್ಷಿಸಿ. ವಿಡಿಯೋ ಪ್ರಾರಂಭಿಸೋದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಕೂಡಲೇ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ಹೆಚ್ಚಿನ ವಿಡಿಯೋ ಅಪ್ಡೇಟ್ಗಾಗಿ ಪಕ್ಕದ ಬೆಲ್ ಐಕಾನ್ ಬಟನ್ ಕ್ಲಿಕ್ ಮಾಡಿ. ಸ್ನೇಹಿತರೆ, ಏಪ್ರಿಲ್ ತಿಂಗಳಿನಲ್ಲಿ ನಾಲ್ಕು ಗ್ರಹಗಳ ಸ್ಥಾನವು ಭಾರಿ ಬದಲಾಗುವುದನ್ನು ಕಾಣಬಹುದು. ಏಪ್ರಿಲ್ 10ರಂದು ಬುಧವು ಹಿಮ್ಮೆಟ್ಟುತ್ತಾನೆ ಮತ್ತೆ ತನ್ನ ದುರ್ಬಲ ರಾಶಿಯಾದ ಮೀನವನ್ನು ಪ್ರವೇಶಿಸುತ್ತಾನೆ. ಆದರೆ ಉಚ್ಚ ಶುಕ್ರನೊಂದಿಗೆ ನೀಚಭಂಗ್ ರಾಜಯೋಗವನ್ನು ರಚಿಸುತ್ತಾನೆ. ಏಪ್ರಿಲ್ 13ರಂದು ಸೂರ್ಯನು ತನ್ನ ಉತ್ಕೃಷ್ಟ ಚಿಹ್ನೆಯನ್ನು ಪ್ರವೇಶಿಸುತ್ತಾನೆ. ಏಪ್ರಿಲ್ 23ರಂದು ಮಂಗಳನ ರಾಶಿ ಪರಿವರ್ತನೆ ಮಾಡಲಿದ್ದೆ. ಮತ್ತೊಂದೆಡೆ ಏಪ್ರಿಲ್ 24ರಂದು ಶುಕ್ರನು ತನ್ನ ಉತ್ಕೃಷ್ಟ ರಾಶಿಯನ್ನು ತೊರೆದು ಗುರು ಮತ್ತು ಶುಕ್ರನ ವಿಶೇಷ ಸಂಯೋಗವನ್ನು ರೂಪಿಸುತ್ತಾನೆ. ಆದ್ದರಿಂದ ಸ್ನೇಹಿತರೆ, ಈ ಗ್ರಹಗಳ ಬದಲಾವಣೆಯು ನಿಮ್ಮ ಮೇಲೆ ಹೇಗೆ ಪರಿಣಾಮ ಬೀರುತ್ತದೆ ಎಂಬುದನ್ನು ನಾವು ಒಂದೊಂದಾಗಿ ತಿಳಿಯೋಣ. ಸ್ನೇಹಿತರೆ, ಮೊದಲನೆಯದಾಗಿ ಬುಧದ ಬಗ್ಗೆ. ಏಪ್ರಿಲ್ 10ರಂದು ಬುಧದ ಹಿಮ್ಮುಖ ಚಲನೆ ಕೂಡ ಇರುತ್ತದೆ. ನಿಮಗಾಗಿ ವಿಶೇಷವಾಗಿರಲಿ. ಹೌದು ಸ್ನೇಹಿತರೆ, ಬುಧ ನೀಚನಾಗಿದ್ದರೂ ನೀಚ ಭಂಗ ರಾಜಯೋಗ ಆಗುವುದರಿಂದ ನಿಮಗೆ ಇನ್ನೂ ಲಾಭವಾಗುತ್ತದೆ. ಉಚ್ಚ ಶುಕ್ರನೊಂದಿಗೆ ಬುಧ ಮತ್ತು ಶುಕ್ರ ಕೂಡಿ ಬರುತ್ತಾನೆ. ಬುಧ ಬಂದಾಗ ಏಪ್ರಿಲ್ 24ರವರೆಗೆ ಸಂಪೂರ್ಣವಾಗಿ ನೀಚ ಭಂಗ ರಾಜಯೋಗದ ಶುಭ ಫಲಗಳು ಸಿಗಲಿವೆ. ಈಗ ಬುಧನು ಮೇಷ ರಾಶಿಯಲ್ಲಿದ್ದಾನೆ. ಬುಧನು 12ನೇ ಮನೆಯಲ್ಲಿದ್ದು ಏಪ್ರಿಲ್ 10ರವರೆಗೆ ನಿಮ್ಮ ಆರೋಗ್ಯದ ಬಗ್ಗೆ ಕಾಳಜಿ ವಹಿಸಿ. ಈ ಸಮಯದಲ್ಲಿ ನಿಮಗೆ ನರರೋಗಗಳು ಅಥವಾ ಹಲ್ಲಿನ ಸಮಸ್ಯೆಗಳು ಅಥವಾ ಖರ್ಚು 4 ಪಟ್ಟು ಹೆಚ್ಚಾಗಬಹುದು. ಏಪ್ರಿಲ್ 10ರವರೆಗೆ ಬುಧನು ಹೆಚ್ಚು ಲಾಭದಾಯಕನಾಗಿರುತ್ತಾನೆ ಮತ್ತು ಅದರ ನಂತರ ಎಲ್ಲ ರೀತಿಯಲ್ಲಿ ಲಾಭವಿದೆ ನೀಡುತ್ತಾನೆ. ಆದರೆ ವಿದೇಶಿ ಸಂಬಂಧಿತ ಲಾಭಗಳು ಸ್ವಲ್ಪ ದುರ್ಬಲವಾಗಿರುತ್ತದೆ. ಆದರೆ ಬುಧನಾದ ತಕ್ಷಣ ವಿಪರೀತ ರಾಜಯೋಗವು ರೂಪುಗೊಂಡರೆ ಏಪ್ರಿಲ್ 10ರಿಂದ ಹಣದ ಮಳೆಯಾಗಲಿದೆ. ವಿಶೇಷವಾಗಿ ಏಪ್ರಿಲ್ 10ರಿಂದ 24ರವರೆಗೆ ಇದು ನೀವು ಮರೆಯಲು ಸಾಧ್ಯವಿಲ್ಲ. ಸ್ನೇಹಿತರೆ, ಈ ಬಾರಿ ಬುಧದ ಈ ರಾಶಿಚಕ್ರ ಬದಲಾವಣೆಯು ನಿಮಗೆ ಮುಖ್ಯವಾಗಿದೆ. ಏಪ್ರಿಲ್ 10ರವರೆಗೆ ಎಚ್ಚರಿಕೆಯಿಂದ ಮತ್ತು ನಿಮ್ಮ ಖರ್ಚುಗಳನ್ನು ನಿಯಂತ್ರಿಸಿ. ಉಳಿತಾಯ ಕಡಿಮೆಯಾದರೆ ಏಪ್ರಿಲ್ 10ರಿಂದ ಕಡಿಮೆ ಕಾರ್ಯ ಮತ್ತು ಹೆಚ್ಚಿನ ಫಲಿತಾಂಶಗಳ ಸಾಧ್ಯತೆಗಳಿವೆ. ಷೇರು ಮಾರುಕಟ್ಟೆಯಲ್ಲಿ ಲಾಭದ ಮಳೆ, ಸರಕು ವಲಯದಲ್ಲಿ ಲಾಭ ನಿಶ್ಚಿತ. ಏಪ್ರಿಲ್ 10ರಿಂದ ದೊಡ್ಡದು ಹೂಡಿಕೆಗಳು ನಿಮಗೆ ಮಂಗಳಕರವೆಂದು ಸಾಬೀತುಪಡಿಸುತ್ತದೆ. ಒಪ್ಪಂದಗಳಿಗೆ ಸಹಿ ಮಾಡುವುದು, ಗುರಿಗಳನ್ನು ಪೂರ್ಣಗೊಳಿಸುವುದು, ಬ್ಯಾಂಕಿಂಗ್ ವಲಯದಿಂದ ಲಾಭ ಗಳಿಸುವುದು. ವಕೀಲರು, ನ್ಯಾಯಾಧೀಶರು, ಸಲಹೆಗಾರರು ಅಥವಾ ಯಾರು ಹಣದ ಕ್ಷೇತ್ರಕ್ಕೆ ಸಂಬಂಧಿಸಿದ ಈ ಸಮಯದಲ್ಲಿ ನಿಮಗೆ ಸುವರ್ಣಾವಕಾಶಗಳು ಖಂಡಿತ ಸಿಗುತ್ತವೆ. ಮಿತ್ರರೇ, ಸಂಪತ್ತಿನ ಅಧಿಪತಿಯಾದ ಬುಧದ ವಿರುದ್ಧ ರಾಜಯೋಗವು ಶುಕ್ರನೊಂದಿಗೆ ರೂಪುಗೊಳ್ಳುತ್ತದೆ. ಈ ಸಮಯವು ಖರ್ಚುಗಳನ್ನು ಸಹ ನೀಡುತ್ತದೆ. ಖರ್ಚು ಮಾಡಿದ ನಂತರವೂ ನೆರವೇರುತ್ತದೆ.
ಕುಟುಂಬದಲ್ಲಿ ಹೊಸಬರು ಇರುತ್ತಾರೆ. ಸದಸ್ಯರ ಸೇರ್ಪಡೆ ಇರುತ್ತದೆ. ಮಕ್ಕಳ ನಗುವು ಪ್ರತಿಧ್ವನಿಸಬಲ್ಲದು. ವಿದ್ಯಾರ್ಥಿಗಳಿಗೆ ಇದು ವಿಶೇಷ ಸಮಯವಾಗಿರುತ್ತದೆ. ನೀವು ನಿಮ್ಮ ಅಧ್ಯಯನದಲ್ಲಿ ಗಮನಹರಿಸುತ್ತೀರಿ ಮತ್ತು ಧನಾತ್ಮಕ ಫಲಿತಾಂಶಗಳನ್ನು ಸಹ ಪಡೆಯುತ್ತೀರಿ. ಹೊಸ ಆರಂಭವಿರುತ್ತದೆ ಮತ್ತು ಬುಧಗ್ರಹದ ಈ ಬದಲಾವಣೆಯು ಸಂಬಂಧದಲ್ಲಿ ಸುಧಾರಣೆಯನ್ನು ತರುತ್ತದೆ. ಯಾವುದೇ ಭಿನ್ನಾಭಿಪ್ರಾಯವಿದ್ದರೆ ಈಗ ನೀವು ನಿಮ್ಮ ಸಂಬಂಧಗಳಲ್ಲಿ ಸಂತೋಷವಾಗಿರುತ್ತೀರಿ. ಬುಧದ ಬದಲಾವಣೆಯು ನಿಮ್ಮ ತಂಗಿಯನ್ನು ಅಥವಾ ವಿಶೇಷವಾಗಿ ನಿಮ್ಮ ಮಗಳನ್ನು ವರಿಸಬಹುದು. ನಿಮಗೆ ಆರೋಗ್ಯಕ್ಕೆ ಸಂಬಂಧಿಸಿದ ಯಾವುದೇ ಚಿಂತೆಗಳಿದ್ದರೆ ಅದು ನಿಮ್ಮನ್ನು ಅದರಿಂದ ಹೊರಬರಲು ಸಾಧ್ಯವಾಗುತ್ತದೆ. ಜೊತೆಗೆ ರೋಗಗಳಲ್ಲಿಯೂ ಸಹ ಸುಧಾರಿಸುತ್ತದೆ. ಈ ಬಾರಿ ಬುಧಗ್ರಹದ ಬದಲಾವಣೆಯು ಖಂಡಿತವಾಗಿಯೂ ಏಪ್ರಿಲ್ 10ರಿಂದ ಏಪ್ರಿಲ್ 24ರವರೆಗೆ ನಿಮಗೆ ಗರಿಷ್ಠ ಲಾಭವನ್ನು ನೀಡುತ್ತದೆ, ಏಕೆಂದರೆ ಇವುಗಳು ನೀವು ಯಾವುದೇ ಚಿಂತೆಯಿಲ್ಲದೆ ಎದುರಿಸಲು ಸಾಧ್ಯವಾಗದ ತಿಂಗಳ ಪ್ರಮುಖ ದಿನಗಳು. ಕೆಲವು ಒಳ್ಳೆಯ ಸುದ್ದಿಗಳನ್ನು ನೀಡಬಹುದು, ಏಕೆಂದರೆ ಸ್ನೇಹಿತರೆ, ಬುಧಗ್ರಹದ ಬದಲಾವಣೆಯು ಒಂದು ಕಡೆ ಬುಧ ಮತ್ತು ಶುಕ್ರನ ಲಕ್ಷ್ಮೀ ನಾರಾಯಣ ಯೋಗವನ್ನು ಉಂಟುಮಾಡುತ್ತದೆ ಮತ್ತು ಇನ್ನೊಂದು ಕಡೆ ಬುಧ ಏಪ್ರಿಲ್ 13ರವರೆಗೆ ಸೂರ್ಯ ಮತ್ತು ಬುಧದ ಆದಿತ್ಯ ರಾಜಯೋಗವು ನಿಮಗೆ ರಾಜ್ಯ ಜೀವನವನ್ನು ನೀಡುತ್ತದೆ, ನಿಮಗೆ ಗೌರವವನ್ನು ನೀಡುತ್ತದೆ ಮತ್ತು ನಿಮಗೆ ಸರ್ಕಾರದಿಂದ ಲಾಭವನ್ನು ನೀಡುತ್ತದೆ. ಗಾಯಕರಿಗೆ ಇದು ಉತ್ತಮ ಸಮಯ. ಈ ಸಮಯ ನಿಮಗಾಗಿ ವಿಶೇಷ. ನಿಮಗೆ ಹೆಸರು ಮತ್ತು ಹಣವನ್ನು ನೀಡುವ ಯೋಜನೆಗಳನ್ನು ನೀವು ಪಡೆಯುತ್ತೀರಿ. ಮುಂದಿನ ಬದಲಾವಣೆಯ ಬಗ್ಗೆ ಮಾತನಾಡೋಣ ಸ್ನೇಹಿತರೆ. ಮುಂದಿನ ಬದಲಾವಣೆಯು ಏಪ್ರಿಲ್ 13ರಂದು ಇರುತ್ತದೆ. ಈ ಬಾರಿ ಸೂರ್ಯನು ತನ್ನ ಉಚ್ಚ ರಾಶಿಯಾದ ಮೇಷರಾಶಿಗೆ ಹೋಗುತ್ತಾನೆ. ಆದರೂ ನಿಮ್ಮ 12ನೇ ಮನೆಯಲ್ಲಿ. ಆದರೆ ಗುರುವಿನ ಸ್ನೇಹಿತನೊಂದಿಗೆ ಸೂರ್ಯನ ಆಗಮನವು ಸರ್ಕಾರಿ ನೌಕರಿ ಪಡೆಯುವ ಸಾಧ್ಯತೆಗಳಿವೆ. ರಾಜಕೀಯದಲ್ಲಿ ಮುಂದುವರಿಯುವ ಅವಕಾಶವನ್ನು ನೀಡುತ್ತದೆ. ಆದರೆ ಸ್ನೇಹಿತರೆ, ಏಪ್ರಿಲ್ 13ರವರೆಗೆ ಸೂರ್ಯ ಮತ್ತು ರಾಹು ಗ್ರಹಣ ದೋಷವಿದ್ದು ತಂದೆಯೊಂದಿಗೆ ವಾಗ್ವಾದದ ಪರಿಸ್ಥಿತಿ ಉಂಟಾಗುತ್ತದೆ. ಮಧುಮೇಹ ರೋಗಿಗಳು ಅಥವಾ ಹೃದ್ರೋಗಿಗಳು ಜಾಗರೂಕರಾಗಿರಬೇಕು. ಸೂರ್ಯ ಮತ್ತು ರಾಹುಗಳ ಸಂಯೋಜನೆಯು ಯಾರನ್ನಾದರೂ ಗೌರವ ಮತ್ತು ಗೌರವದ ಮೇಲೆ ಆರೋಪಿಸಬಹುದು. ನೀವು ಯಾವುದೇ ಒಪ್ಪಂದದ ಬಗ್ಗೆ ಚಿಂತೆ ಮಾಡುತ್ತಿದ್ದರೆ ಈ ತಿಂಗಳು ಏಪ್ರಿಲ್ 13ರ ನಂತರ ನೀವು ಅದರಲ್ಲಿ ಉತ್ತಮ ಪರಿಸ್ಥಿತಿಯನ್ನು ನೋಡುತ್ತೀರಿ. ಆದರೆ ಏಪ್ರಿಲ್ 13ರವರೆಗೆ ಆಸ್ತಿಯಲ್ಲಿ ಲಾಭ ಮತ್ತು ನಷ್ಟ ಎರಡನ್ನೂ ಬರೆಯಲಾಗಿದೆ, ಗಮನ ಕೊಡಿ. ಆದರೆ ಏಪ್ರಿಲ್ 13ರ ನಂತರ ಸೂರ್ಯ ಅಧಿಕ. ಆದರೆ ಹೃದ್ರೋಗಿಗಳು ಇನ್ನೂ ಜಾಗರೂಕರಾಗಿರಿ. ನೀವು ನಿಮ್ಮ ತಂದೆಯ ಆರೋಗ್ಯದ ಬಗ್ಗೆಯೂ ಕಾಳಜಿ ವಹಿಸಬೇಕಾಗುತ್ತದೆ. ಆದರೆ ಉಚ್ಚ ಸೂರ್ಯನು ಸರ್ಕಾರಿ ಸಂಬಂಧಿತ ಲಾಭಗಳನ್ನು ನೀಡುತ್ತಾನೆ, ಅದು ನಿಮಗೆ ಗೌರವವನ್ನು ನೀಡುತ್ತದೆ. ನೀವು ಕಾನೂನು ರೀತಿಯಲ್ಲಿ ಕೆಲಸ ಮಾಡಿದರೆ ಎಲ್ಲಾ ರೀತಿಯಲ್ಲೂ ಎತ್ತರ ನೀವು ತಲುಪುತ್ತೀರಿ. ನೀವು ಆಸ್ತಿಯಿಂದ ಲಾಭವನ್ನು ಪಡೆಯುತ್ತೀರಿ. ಆಸ್ತಿಯ ಖರೀದಿ ಮತ್ತು ಮಾರಾಟವು ನಿಮ್ಮ ಹೆತ್ತವರಿಗೆ ಲಾಭವನ್ನು ತರುತ್ತದೆ. ನೀವು ಬೆಂಬಲವನ್ನು ಪಡೆಯುತ್ತೀರಿ. ಆದರೆ ಸೂರ್ಯನು ನಿಮಗೆ ಆಕ್ರಮಣಶೀಲತೆ ಮತ್ತು ಆತುರವನ್ನು ನೀಡುತ್ತಾನೆ. ಬಹಳ ಎಚ್ಚರಿಕೆಯಿಂದ ಮುಂದುವರಿಯಿರಿ, ಸಮತೋಲಿತರಾಗಿರಿ. ನೀವು ಏನನ್ನಾದರೂ ಆತುರದಿಂದ ಮಾಡಿದರೆ ನೀವು ನಂತರ ಪಶ್ಚಾತ್ತಾಪ ಪಡುತ್ತೀರಿ. ಮುಂದಿನ ಬದಲಾವಣೆಯು ಏಪ್ರಿಲ್ 23ರಂದು ಕುಂಭದಿಂದ ಮೀನಕ್ಕೆ ಮಂಗಳವು ಚಲಿಸುತ್ತದೆ. ಸ್ನೇಹಿತರೆ, ನಾವು ಮಂಗಳನ ಬಗ್ಗೆ ಮಾತನಾಡಿದರೆ ಹೆಚ್ಚಿನ ಸಮಯ ಮಂಗಳವು ತನ್ನ ಉಚ್ಚ ಮನೆಯಲ್ಲಿ ಅಂದರೆ ಏಪ್ರಿಲ್ 23ರವರೆಗೆ ಕುಂಭ ರಾಶಿಯಲ್ಲಿರುತ್ತಾನೆ. ಆದರೆ ಈ ತಿಂಗಳ ಉಳಿದ 7 ದಿನಗಳಲ್ಲಿ ಅಂಗಾರಕ ದೋಷ ಇರುತ್ತದೆ. ಏಪ್ರಿಲ್ 23ರವರೆಗೆ ಮಾತನಾಡಿದರೆ IT ವಿದ್ಯಾರ್ಥಿಗಳಿಗೆ ಮತ್ತು IT ವೃತ್ತಿಪರರಿಗೆ ಮಂಗಳವು ತುಂಬಾ ವಿಶೇಷವಾಗಿರುತ್ತದೆ. ಇದು ಔಷಧ ಕ್ಷೇತ್ರಕ್ಕೆ ಮತ್ತು ಸಿಹಿ ವ್ಯಾಪಾರಕ್ಕೆ ಒಳ್ಳೆಯದು.
ನಿಮ್ಮ ಜೀವನ ಸಂಗಾತಿಗೆ ಈ ಸಮಯವು ಪ್ರಗತಿಯನ್ನು ತರುತ್ತದೆ. ನಿಮ್ಮ ಜೀವನ ಸಂಗಾತಿಯು ವಿಭಿನ್ನವಾದದ್ದನ್ನು ಮಾಡಲು ಬಯಸಿದರೆ ಮತ್ತು ಕೆಲವು ವ್ಯವಹಾರಗಳ ಬಗ್ಗೆ ನಿರ್ಧಾರವನ್ನು ತೆಗೆದುಕೊಳ್ಳಲು ಬಯಸಿದರೆ, ನಂತರ ನಿಮ್ಮ ಬೆಂಬಲದೊಂದಿಗೆ ಅವರ ಕೆಲಸವು ಎಲ್ಲಾ ರೀತಿಯಲ್ಲಿಯೂ ನಡೆಯುತ್ತದೆ. ಮಂಗಳನು ತನ್ನ ಉಚ್ಚ ಮನೆಯಲ್ಲಿರುತ್ತಾನೆ. ಆಸ್ತಿಯಿಂದ ಲಾಭ. ಇದು ಭೂಮಿಯಿಂದ ಲಾಭವನ್ನು ನೀಡುತ್ತದೆ. ಅಲ್ಲದೆ ನೀವು ದೀರ್ಘಕಾಲದಿಂದ ನಿಮ್ಮ ಸಹೋದರರೊಂದಿಗೆ ವಾದದಲ್ಲಿದ್ದ ಜನರು, ನೀವು ಬಹಳಷ್ಟು ಸುಧಾರಣೆಯನ್ನು ಕಾಣುವಿರಿ. ಮಂಗಳವು ಉಚ್ಚ ಮನೆಯಲ್ಲಿದ್ದರೆ ವಿದೇಶಿ ಸಂಬಂಧಿತ ಕೆಲಸಗಳನ್ನು ಸಹ ನೀಡುತ್ತದೆ. ವಿದೇಶಿ ಭೂಮಿಯಿಂದ ಲಾಭವಿದೆ. ಅನ್ವೇಷಣೆ ಕ್ಷೇತ್ರದಲ್ಲಿ ಲಾಭವಿದೆ. ಸಿವಿಲ್ ಇಂಜಿನಿಯರ್ಗಳಿಗೆ ಒಳ್ಳೆಯದು. ರಕ್ಷಣೆಗೆ ಉತ್ತಮವಾಗಿದೆ. ಕ್ರೀಡೆಗೆ ಉತ್ತಮವಾಗಿದೆ. ವೈದ್ಯರಿಗೂ ಇದು ಸಮಯ. ಕಾರ್ಯಕ್ಷೇತ್ರದಲ್ಲಿ ಮಂಗಳ ಮತ್ತು ಶನಿ ಒಟ್ಟಿಗೆ ಇರುವುದು ವಿಶೇಷವಾಗಿರುತ್ತದೆ. ಇದು ಕಾರ್ಯಕ್ಷೇತ್ರದಲ್ಲಿ ನಿಮ್ಮ ಆಧಿಪತ್ಯವನ್ನು ಸ್ಥಾಪಿಸುತ್ತದೆ. ಯಾರೂ ನಿಮ್ಮ ಮುಂದೆ ನಿಲ್ಲಲಾರರು. ನಿಮಗೆ ಸ್ಥಿರಾಸ್ತಿಯಿಂದಲೂ ಲಾಭವಾಗುತ್ತದೆ. ಸಿಮೆಂಟ್, ಮರಳು, ಜಲ್ಲಿ, ಕಬ್ಬಿಣ, ತೈಲ ಮತ್ತು ನಿಕಲ್ ನಿಮಗೆ ಲಾಭವನ್ನು ನೀಡುತ್ತದೆ. ಮಂಗಳ ಮತ್ತು ಶನಿ ನಿಮಗೆ ಲಾಭವನ್ನು ನೀಡುತ್ತದೆ. ಈ ಪ್ರದೇಶದಲ್ಲಿ ಭೂಮಿಯನ್ನು ಖರೀದಿಸುವುದು ನಿಮಗೆ ಸಹಾಯ ಮಾಡುತ್ತದೆ. ಆದರೆ ನಿರ್ಮಾಣ ಮಾಡುವುದು ಮತ್ತು ಅದರಿಂದ ಲಾಭ ಗಳಿಸುವುದು ಸಂಪೂರ್ಣವಾಗಿ ಯಶಸ್ವಿಯಾಗುತ್ತದೆ. ಆದರೆ ಏಪ್ರಿಲ್ 23ರಂದು ಮಂಗಳ ಮತ್ತು ರಾಹುವಿನ ಅಂಗಾರಕ ದೋಷವುಂಟಾದ ಕೂಡಲೇ ಅಮಲು ಪದಾರ್ಥಗಳಿಂದ ದೂರವಿರಿ. ಮಂಗಳ ಮತ್ತು ರಾಹುಗಳ ಸಂಯೋಗವು ಜಗಳ, ವಾದವಿವಾದಗಳಿಗೆ ಅವಕಾಶ ನೀಡುತ್ತದೆ. ದಾಂಪತ್ಯ ಜೀವನದಲ್ಲಿ ಬುದ್ಧಿವಂತರಾಗಿರಿ. ಏಪ್ರಿಲ್ 23ರಂದು ಸಹ ಮಾತುಕತೆ ಮತ್ತು ಮಾತನಾಡಬೇಕು. ವೈವಾಹಿಕ ಜೀವನದಲ್ಲಿ ಅಪಸ್ವರದ ಪರಿಸ್ಥಿತಿ ಗೋಚರಿಸುತ್ತದೆ. ಈ ಸಮಯದಲ್ಲಿ ಪಾಲುದಾರಿಕೆಯಲ್ಲಿ ಜಾಗ್ರತೆ ವಹಿಸಿ. ಆದರೆ ಲಾಭದ ಬಗ್ಗೆ ಮಾತನಾಡಿದರೆ ಮಂಗಳವು ವ್ಯಾಪಾರದಲ್ಲಿ ಹೆಚ್ಚಿನ ತೊಂದರೆಗಳನ್ನು ಉಂಟುಮಾಡುವುದಿಲ್ಲ. ಆದರೆ ಪಾಲುದಾರಿಕೆಯಲ್ಲಿ ಕೆಲಸ ಇದ್ದರೆ ನಂತರ ಎಚ್ಚರಿಕೆ ವಹಿಸಿ. ಮುಂದಿನ ಬದಲಾವಣೆ ಏಪ್ರಿಲ್ 24ರಂದು ಶುಕ್ರನ ಬದಲಾವಣೆಯು ತನ್ನ ರಾಶಿಯನ್ನು ಬದಲಾಯಿಸುತ್ತದೆ ಮತ್ತು ಉಚ್ಚ ರಾಶಿಯಾದ ಮೀನದಿಂದ ಮೇಷಕ್ಕೆ ಚಲಿಸುತ್ತದೆ. ಸ್ನೇಹಿತರೆ, ಶುಕ್ರನು ತನ್ನ ಉಚ್ಚ ರಾಶಿಯಲ್ಲಿ ಏಪ್ರಿಲ್ 24ರವರೆಗೆ ಇರುತ್ತಾನೆ. ನಿಮಗೆ ಅವಕಾಶವನ್ನು ನೀಡುತ್ತದೆ. ಪ್ರಯಾಣ ನಿಮ್ಮ ಮನೆಗೆ ಬೆಲೆಬಾಳುವ ವಸ್ತುಗಳನ್ನು ತರಲು ನಿಮಗೆ ಅವಕಾಶ ನೀಡುತ್ತದೆ. ಆಭರಣಗಳು, ಬಟ್ಟೆಗಳು ಅಥವಾ ವಾಹನದ ಸೌಕರ್ಯಗಳು ಸಹ. ಈ ಸಮಯವು ನಿಮಗೆ ಶುಕ್ರನ ಅನುಗ್ರಹದಿಂದ ಸಾಲವನ್ನು ನೀಡುತ್ತದೆ. ಸಮಸ್ಯೆಗಳಿಂದ ಮುಕ್ತಿ ಪಡೆಯಲು ಹೊಸ ಮಾರ್ಗಗಳನ್ನು ಕಂಡುಕೊಳ್ಳುವಿರಿ. ಕಾನೂನಾತ್ಮಕ ವಿಷಯಗಳಿಂದ ಹೊರಬರುವಿರಿ. ಶತ್ರುಗಳ ಮೇಲೆ ಜಯ ಸಾಧಿಸುವಿರಿ. ಶುಕ್ರನ ಬಲಿಷ್ಠ ಸ್ಥಾನವು ಸಾಲ ತೆಗೆದುಕೊಳ್ಳುವುದು ಮತ್ತು ಸಾಲವನ್ನು ಮರುಪಾವತಿ ಮಾಡುವುದು ಸುಲಭವಾಗುತ್ತದೆ. ಉದ್ಯೋಗದಲ್ಲಿರುವವರು ನಿಮಗೆ ಸಮಯ ಉತ್ತಮವಾಗಿದೆ. ನಿಮ್ಮ ಸಹೋದ್ಯೋಗಿಗಳಿಗಿಂತ ನೀವು ಉತ್ತಮವಾಗಿ ಗಳಿಸಲು ಸಾಧ್ಯವಾಗುತ್ತದೆ ಮತ್ತು ಈ ಸಮಯದಲ್ಲಿ ನೀವು ನಿಮ್ಮ ಜವಾಬ್ದಾರಿಗಳನ್ನು ಪೂರೈಸಲು ಸಾಧ್ಯವಾಗುತ್ತದೆ. ನೀವು ಗುರಿಗಳನ್ನು ಪೂರ್ಣಗೊಳಿಸಲು ಸಾಧ್ಯವಾಗುತ್ತದೆ. ನೀವು ವಂಚಿತರಾಗುವುದಿಲ್ಲ. ಉದ್ಯೋಗ. ನೀವು ನಿರುದ್ಯೋಗಿಗಳಾಗಿದ್ದರೆ ಈ ತಿಂಗಳು ನಿಮ್ಮ ಕೈಲಾದಷ್ಟು ಪ್ರಯತ್ನ ಮಾಡಿ. ಕೆಲಸ ಸಿಗುವುದು ಸುಲಭ. ಸಾರಿಗೆಯಲ್ಲಿ ಸ್ಥಾನವು ಬಲವಾಗಿರುತ್ತದೆ. ಆದರೆ ನಿಮಗೆ ಇನ್ನೂ ಕೆಲಸ ಸಿಗದಿದ್ದರೆ ಜಾತಕವನ್ನು ವಿಶ್ಲೇಷಿಸಿ. ಸ್ನೇಹಿತರೆ, ಶುಕ್ರಗ್ರಹದ ಬಗ್ಗೆ ಮಾತನಾಡುತ್ತಾ ಏಪ್ರಿಲ್ 24ರಂದು ಶುಕ್ರನು ತನ್ನ ಉಚ್ಚ ರಾಶಿಯನ್ನು ತೊರೆದಾಗ ಅದು ಉನ್ನತ ಮನೆಯಲ್ಲಿ ಬರುತ್ತದೆ. ನೀವು ಎರಡು ರೀತಿಯಲ್ಲಿ ಲಾಭ ಗಳಿಸಬಹುದು. ಮೊದಲು ಉಚ್ಚ ರಾಶಿಯಲ್ಲಿ, ನಂತರ ಉಚ್ಚ ಮನೆಯಲ್ಲಿ. ಏಪ್ರಿಲ್ 24ರಂದು 12ನೇ ಮನೆಗೆ ಶುಕ್ರನ ಆಗಮನವು ಗುರುವಿನ ಸಂಯೋಗದಿಂದ ನಿಮಗೆ ಬುದ್ಧಿವಂತಿಕೆಯಿಂದ ಹಣವನ್ನು ನೀಡುತ್ತದೆ.
ಹೌದು ಸ್ನೇಹಿತರೆ, ಗುರು ಮತ್ತು ಶುಕ್ರನು ದೇವಗುರು ಮತ್ತು ರಾಕ್ಷಸ ಗುರು. ಆದರೆ ಇನ್ನು ಇಬ್ಬರೂ ಒಟ್ಟಿಗೆ ಸೇರಿದಾಗ ಅವರು ಸಂಪೂರ್ಣ ಸ್ಫೋಟವನ್ನು ಸೃಷ್ಟಿಸುತ್ತಾರೆ. ನೀವು ಊಹಿಸಲು ಸಾಧ್ಯವಾಗದಂತಹ ಪ್ರಯೋಜನವನ್ನು ನೀಡುತ್ತದೆ ಮತ್ತು ಒಂದೇ ಸಿಟ್ಟಿಂಗ್ನಲ್ಲಿ ಯಾವುದೇ ಕನಸನ್ನು ನನಸಾಗಿಸುತ್ತದೆ. ಸ್ನೇಹಿತರೆ, ಗುರು ಮತ್ತು ಶುಕ್ರರು ಕೂಡಿ ಬಂದರೆ ನಿಮಗೆ ಖರ್ಚು ವೆಚ್ಚಗಳ ಜೊತೆಗೆ ಲಾಭವನ್ನು ನೀಡುತ್ತದೆ. ಈ ಸಮಯವು ನಿಮ್ಮ ಆಸೆಗಳನ್ನು ಪೂರೈಸುತ್ತದೆ ಮತ್ತು ನಿಮ್ಮ ಎಲ್ಲಾ ಬದ್ಧತೆಗಳನ್ನು ಪೂರೈಸುತ್ತದೆ. ಮಾಡೆಲಿಂಗ್, ಟಿವಿ, ಚಲನಚಿತ್ರೋದ್ಯಮ, ಆಹಾರ ಮತ್ತು ಪಾನೀಯ ವ್ಯವಹಾರ, ಆಭರಣ, ಸೌಂದರ್ಯವರ್ಧಕ, ಹಣಕಾಸು ಗುರು ಮತ್ತು ಶುಕ್ರನ ಸಂಯೋಗದಿಂದ ಈ ಸಮಯದಲ್ಲಿ ನಿಮ್ಮನ್ನು ಸಂತೋಷಪಡಿಸುತ್ತದೆ, ನಿಮ್ಮ ಆಸೆಗಳು ಸಂಪೂರ್ಣವಾಗಿ ಈಡೇರುತ್ತವೆ. ಶಿಕ್ಷಣ, ಚಿನ್ನ, ಹಿತ್ತಾಳೆ, ತಾಮ್ರದ ವ್ಯಾಪಾರ, ವಜ್ರದ ವ್ಯಾಪಾರ, ವಿದೇಶ ಪ್ರವಾಸದ ಒಟ್ಟಾರೆ ಲಾಭವನ್ನು ನೀಡುತ್ತದೆ. ಶುಕ್ರ ಮತ್ತು ಗುರುಗಳ ಒಟ್ಟಿಗೆ ಬರುವುದು ನಿಮ್ಮನ್ನು ಶ್ರೀಮಂತರನ್ನಾಗಿ ಮಾಡುತ್ತದೆ. ಆದರೆ ಈ ತಿಂಗಳು ಖರ್ಚುಗಳ ತಿಂಗಳು ಎಂದು ನೆನಪಿಡಿ. ಸಾಕಷ್ಟು ಖರ್ಚುಗಳು ಬರುತ್ತವೆ. ಆದ್ದರಿಂದ ನೀವು ಬುದ್ಧಿವಂತಿಕೆಯಿಂದ ಮುನ್ನಡೆಯುತ್ತೀರಿ. ದಿನನಿತ್ಯದ ಜಾತಕದ ಪ್ರಕಾರ ಪ್ರತಿ ಕ್ಷಣವನ್ನು ಯೋಜಿಸಿ. ಹಾಗಾಗಿ ಈ ತಿಂಗಳು ನಿಮಗೆ ಬಹಳಷ್ಟು ಲಾಭಗಳನ್ನು ನೀಡುತ್ತದೆ ಮತ್ತು ಅನೇಕ ಕಾರ್ಯಗಳಲ್ಲಿ ನಿಮಗೆ ಜಯವನ್ನು ನೀಡುತ್ತದೆ. ಆದರೆ ಒಂದು ನಿರ್ಲಕ್ಷ್ಯವು ಸೋಲಿನ ಮುಖವನ್ನು ತೋರಿಸುತ್ತದೆ. ಏಕೆಂದರೆ ಸ್ನೇಹಿತರೆ, ಈ ತಿಂಗಳು ಖರ್ಚುಗಳಿವೆ, ನೀವು ಮರೆಯಲು ಸಾಧ್ಯವಿಲ್ಲ. ಮನೆಗಳು 12ನೇ ಮನೆಯ ಮೂಲಕ ಸಾಗಿದಾಗ ಇದಕ್ಕಾಗಿ ನೀವು ಖರ್ಚುಗಳನ್ನು ಪಾವತಿಸಬೇಕಾಗುತ್ತದೆ. ವಿಶೇಷ ಪರಿಹಾರಗಳನ್ನು ಮಾಡಿ. ಮೊದಲ ಪರಿಹಾರವನ್ನು ಈ ಬಾರಿ ನೀವು ಬುಧಗ್ರಹಕ್ಕೆ ಮಾಡಬೇಕಾಗಿದೆ. ಈ ದಿನ ಗಣಪತಿಗೆ ಸಿಹಿಯನ್ನು ಅರ್ಪಿಸಿ. ನೀವು ಸಕ್ಕರೆ ಮಿಠಾಯಿಯನ್ನು ಅರ್ಪಿಸಬಹುದು ಅಥವಾ ನೀವು ಪ್ರತಿ ಬುಧವಾರ ಗಣಪತಿಗೆ ದೂರ್ವಾ ಮಾಲೆಯನ್ನು ಅರ್ಪಿಸಲು ಪ್ರಾರಂಭಿಸಬಹುದು. ಈ ತಿಂಗಳು ಸೂರ್ಯನಿಗೆ ಪರಿಹಾರವನ್ನು ಮಾಡಿ. ಆದಿತ್ಯ ಹೃದಯ ಸ್ತೋತ್ರವನ್ನು ಭಾನುವಾರದಂದು ಓದಬೇಕು, ಆದರೆ ಅಂಧರಿಗೆ ಸಹಾಯ ಮಾಡಿ. ಅಲ್ಲದೆ ರಾಹು ಮತ್ತು ಸೂರ್ಯನ ಸಂಯೋಗವಿರುತ್ತದೆ. ಆದ್ದರಿಂದ ನೀವು ಬುಧವಾರ ಮತ್ತು ಭಾನುವಾರದಂದು ಸೂರ್ಯ ದೇವರಿಗೆ ಮತ್ತು ಕಪ್ಪು ನಾಯಿಗೆ ರೊಟ್ಟಿಯನ್ನು ತಿನ್ನುವುದು ವಿಶೇಷವಾಗಿ ಅವಶ್ಯಕವಾಗಿದೆ. ಗುರು ನಿಮ್ಮ 12ನೇ ಮನೆಯಲ್ಲಿ ಹೊಟ್ಟೆ ಸಮಸ್ಯೆಗಳನ್ನು ಉಂಟುಮಾಡಬಹುದು. ಆದ್ದರಿಂದ ಹಸುವಿಗೆ ಬೆಲ್ಲವನ್ನು ತಿನ್ನಿಸಿ. ಗುರುವಾರ ನಿಮ್ಮ ಹಣೆ ಮತ್ತು ಹೊಕ್ಕುಳಕ್ಕೆ ಕುಂಕುಮ ತಿಲಕವನ್ನು ಅನ್ವಯಿಸುವ ಮೂಲಕ ಪ್ರಾರಂಭಿಸಿ. ವೀಕ್ಷಕರೇ, ಇದಾಗಿತ್ತು ವೃಷಭ ರಾಶಿಯ ಜಾತಕದವರ ಏಪ್ರಿಲ್ ಮಾಸದ ಗ್ರಹಗತಿಗಳ ಫಲದ ಮಾಹಿತಿ. ಮಾಹಿತಿ ಇಷ್ಟವಾದರೆ ವಿಡಿಯೋವನ್ನು ಲೈಕ್ ಮತ್ತು ಶೇರ್ ಮಾಡಿ. ಜೈ ಶ್ರೀರಾಮ್ ಕಾಮೆಂಟ್ ಬಾಕ್ಸ್ನಲ್ಲಿ ಬರೆಯಿರಿ. ಹಾಗೆ ಚಾನೆಲ್ ಸಬ್ಸ್ಕ್ರೈಬ್ ಮಾಡುವುದರ ಜೊತೆಗೆ ನಿರಂತರ ವಿಡಿಯೋ ಅಪ್ಡೇಟ್ಸ್ಗಳಿಗಾಗಿ ಪಕ್ಕದ ಬೆಲ್ ಐಕಾನ್ ಕ್ಲಿಕ್ ಮಾಡಿ.